ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
<laughs> ಏ ಸಾಹುಕಾರ, ಸಾಹುಕಾರ ಶಿವಪುತ್ರಪ್ಪ,
ಹೌಲ ಹೌಲ.
ನಿನ್ನ ಆರಿಬಟ್ಟದ ಅಟ್ಟಹಾಸಕ್ಕೆ ಮೆಟ್ಟಿ ನಿಲ್ಲಲು <laughs> ನಿನಗಾಗಿಯೇ, ನಿನ್ನ ಮೇಲಿನ ಶೇಡಿಗಾಗಿ ದ್ವೇಷದ ಬೆಂಕಿಯನ್ನೇ ಎಬ್ಬಿಸಿ ಕಾತುರದಿಂದ ಕಾಯುತ್ತಿದ್ದಾನೆ ಈ ಮೇಘರಾಜ.
ರಾವಣ ಆನೆ ಬಂತಂದ
<laughs> ಸಾಹುಕಾರ, ನಿನಗೆ ಏಕಮಾತ್ರ ಪುತ್ರಿ ವಾಸಂತಿ ನನ್ನ ಪ್ರಿಯಸಿ. ಅವಳ ಪ್ರೇಮ ಸಾಗರದಲ್ಲಿ ದಾಡಿ ನನ್ನ ದಾಹ ತೀರಿಸಿಕೊಂಡು ನಂತರ ಸುಂದರವಾದ ನಿನ್ನ ಸಂಸಾರದ ಮೇಲೆ ನನ್ನ ಸೇಡಿನ ಕ್ರಾಂತಿಯ ಕಳಹೆ ಊದುವೆ.
ಆನೆ ಬಂತಂದ.
ನಂತರ ನಿನ್ನ ಸಂಸಾರದ ಮೇಲೆ ಸಾರುವೆ ಈ ಮೇಘರಾಜನ ಬ್ರಹ್ಮಾಸ್ತ್ರವನ್ನು.
ಊರ ಆನೆ.
ನನ್ನ ಚಾಣಾಕ್ಷಣದ ಬುದ್ಧಿಯಿಂದ
ಪುರದ ಆನೆ.
ಆ ವಾಸಂತಿಯ ಸುವಾಸನೆಯನ್ನೇ ಹೀರಿ ಬಿಸಾಕಿ ಬಿಡುವೆ ಈ ಬೀದಿಗೆ. ಗೌರಿ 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 ಗೌರಿ, ನನ್ನ ಪ್ರತಿ ಉಸಿರಿನಲ್ಲಿಯೂ ಆ ಗೌರಿ. ಬಡತನದ ಬಸವಣದಲ್ಲಿ ಬಾಡಿ ಹೋಗುತ್ತಿರುವ ಅವಳ ದೇಹಕ್ಕೆ ಒಮ್ಮೆಯಾದರೂ ಮುದ್ದಾಡು ಎಂದು ಈ ಶ್ರೀಮಂತ ಜಮೀನ್ದಾರರ ಮಗ ಮೇಘರಾಜನ ಮಂಚು ಅಂಚು ಅಂಚಿಗೆ ಸಂಚಗೊಳಿಸಬೇಕೆಂಬ ಬಹುದಿನಗಳ ಆಸೆ. ಆ ಆಸೆ ಈಡೇರಿಸುವ ಕಾಲ ಈಗ ಹತ್ತಿರವಾಗಿದೆ. ಗೌರಿ, ಮದ ಏರಿದ ಮದ್ದಾನೆಯಂತೆ ಉಕ್ಕೇರುತ್ತಿದೆ ಈ ಮೇಘರಾಜನ ಕಾಮಜ್ವಾಲೆಯನ್ನು. ಬಾ, ಬಂದು ನಂದಿಸುವ ನನ್ನ ಬಿಗಿಯಾದ ಬಾಹುಬಂಧನದಲ್ಲಿ. ಗೌರಿ, ಈ ಜಗತ್ತಿನಲ್ಲಿ ಒಬ್ಬ ಬದುಕಬೇಕಾದರೆ ಇನ್ನೊಬ್ಬ ಸಾಯಲೇಬೇಕು. ಇದು ವೇದಾಂತ ಅಲ್ಲ, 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 ಮೇಘರಾಜನ ಸಿದ್ಧಾಂತ. <laughs>